G20 ಶೃಂಗಸಭೆ ಮಾಡಿ ಇಡೀ ವಿಶ್ವವನ್ನೇ ಕರೆದು ತೋರಿಸುವ ರಾಜಧಾನಿ ದಿಲ್ಲಿಯೇ ಹೀಗಾದರೆ ಬೇರೆ ನಗರಗಳದ್ದು ಗ್ರಾಮಗಳದ್ದು ಏನು ಕತೆ? ನಮ್ಮ ಮೋದಿಜಿ ಉಕ್ರೇನ್ನಲ್ಲಿ ಯುದ್ಧ ನಿಲ್ಲಿಸಿದ್ರು ಅಂತ ಹೇಳುವವರಿಗೆ
मैंने कहा था ना, कैसी भी सिचुएशन हो, modi जी हमें घर ले आएंगे। वॉर रुकवा दी पापा।
ದಿಲ್ಲಿಯಲ್ಲೇ ಹೀಗಾದದ್ದು ಇದು ತೀರಾ ನಾಚಿಗೇಡಿನ ಸಂಗತಿ ಅಲ್ವಾ? G20ಗೆ ಭಾರತ ಮಂಡಪಂ ಅಂತ ಮಾಡಿ ಅಲ್ಲೇ ಮಳೆ ನೀರು ಬಂದು ಸ್ವಿಮ್ಮಿಂಗ್ ಪೂಲ್ನಂತಾಗಿತ್ತು. ಇನ್ನೊಂದು ಪ್ರಗತಿ ಮೈದಾನ್ ಟನಲ್ನದ್ದು ಅದೇ ಕತೆ. ಮೊನ್ನೆ ಅದೇ ದಿಲ್ಲಿಯಲ್ಲಿ ವಿಮಾನ ನಿಲ್ದಾಣದ ಛಾವಣಿಯೇ ಕುಸಿದು ಒಬ್ಬ ಅಮಾಯಕ ಬಲಿಯಾಗಿದ್ದು ನಡೆಯಿತು. ರಾಜಧಾನಿಯಲ್ಲೇ ನೆಟ್ಟಗೆ ಮಳೆ ನೀರು ಹೋಗುವ ವ್ಯವಸ್ಥೆ ಇಲ್ಲದಿದ್ದರೆ ಮತ್ತೆ ಇವರು ಇಷ್ಟು ವರ್ಷ ಮಾಡಿದ್ದೇನು? ಆ ಮೂವರು ಪ್ರತಿಭಾವಂತರ ಮನೆಯವರಿಗೆ modi ಸರ್ಕಾರ ಮುಖ ತೋರಿಸುವುದು ಹೇಗೆ? Delhi ಮೇಲೆ ಹಿಡಿತ ಸಾಧಿಸಲು ಒಂದೇ ಒಂದು ಅವಕಾಶ ಬಿಡದ ಕೇಜ್ರಿವಾಲ್ ಸರ್ಕಾರವನ್ನ ಉಸಿರುಗಟ್ಟಿಸಿ ಇಟ್ಟಿರುವ modi ಸರ್ಕಾರ ಈಗ ಮಾತ್ರ ಅದೇ ಆಪ್ ಸರ್ಕಾರದತ್ತ ಬೆರಳು ತೋರಿಸುವುದು ಎಷ್ಟು ದೊಡ್ಡ ವಿಪರ್ಯಾಸ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿಬಿಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಒತ್ತಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನೀವು ಇಷ್ಟಪಟ್ಟ ಕಾರ್ಯಕ್ರಮವನ್ನ ಯೂಟ್ಯೂಬ್ ಇನ್ನಷ್ಟು ಜನರಿಗೆ ತೋರಿಸುತ್ತೆ. ರಾಜಧಾನಿ Delhi ಯಲ್ಲೊಂದು ದೊಡ್ಡ ಅನಾಹುತ ನಡೆದು ಹೋಗಿದೆ. ಅಲ್ಲಿನ ರಾವುಸ್ ಕೋಚಿಂಗ್ ಸೆಂಟರ್ನಲ್ಲಿ ಮೂವರು IAS ಆಕಾಂಕ್ಷಿಗಳು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ತಾನ್ಯಾ ಸೋನಿ, ಶ್ರೇಯಾ ಯಾದವ್ ಮತ್ತು ನವೀನ್ ಡೆಲ್ವಿನ್ ಲೈಬ್ರರಿಯಲ್ಲಿ ಓದ್ತಾ ಇದ್ದಾಗ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದವರು. ರಾಜಧಾನಿ Delhi ಯ ಸ್ಥಿತಿ ಇಷ್ಟು ಭಯಂಕರವಾಗಿದೆ ಎಂಬುದಕ್ಕೆ ಈ ಕರಾಳ ಘಟನೆಯೇ ಸಾಕ್ಷಿಯಾಗಿದೆ. ಯಾವ ಸಮಯದಲ್ಲಾದರೂ ಮಳೆ ನೀರು ಅಥವಾ ಚರಂಡಿಯ ನೀರು ಒಳಗೆ ನುಗ್ಗಬಹುದು. ಒಳಗಿದ್ದವರಿಗೆ ಹೊರದಾರಿಯೇ ಇಲ್ಲದಂತೆ ಮಾಡಿ ಬಲಿ ತೆಗೆದುಕೊಳ್ಳಬಹುದು. ದೇಶದ ಯಾವುದೋ ಮೂಲೆಯಲ್ಲಿರುವ ಒಂದು ಸಣ್ಣ ನಗರದಲ್ಲಿ ಅಥವಾ ಹಳ್ಳಿಯಲ್ಲಿ ಹೀಗೆ ನಡೆದರೆ ಅಯ್ಯೋ ಸಣ್ಣ ಪುಟ್ಟ ನಗರಗಳಲ್ಲಿ ಹಳ್ಳಿಗಳಲ್ಲಿ ಇದೇ ತರ ಸರ್ಕಾರ ಅಷ್ಟು ಗಮನ ಹರಿಸಲ್ಲ ಅಂತ ಸಮಾಧಾನ ಪಟ್ಕೊಳ್ಬಹುದು. ಆದರೆ ದೇಶದ ರಾಜಧಾನಿಯ ಹೃದಯ ಭಾಗದಲ್ಲಿ ಹೀಗಾದರೆ ಅದನ್ನ ಜೀರ್ಣಿಸಿಕೊಳ್ಳೋದಾದ್ರೂ ಹೇಗೆ ಸ್ವಾಮಿ? ಸರ್ಕಾರ ಹೇಳಿದ ಹಾಗೆ ಮೂವರೇ ಮೃತಪಟ್ಟಿದ್ದಾರೆ ಎಂದಿಟ್ಟುಕೊಳ್ಳೋಣ. ಅವರು ಎಂತೆಂತಹ ಕನಸು ಕಟ್ಟಿಕೊಂಡು Delhi ಗೆ ಬಂದಿರಬಹುದು. ಅವರ ಪೋಷಕರು ಅವರ ಕೋಚಿಂಗ್ಗಾಗಿ, ಊಟ ವಸತಿಗಾಗಿ ಹಣ ಹೊಂದಿಸಲು ಎಷ್ಟೆಲ್ಲ ಪಾಡುಪಟ್ಟಿರಬಹುದು. ಅವರ ಮನೆಗೆ ಈಗ ಸರ್ಕಾರ ಮಗನ ಅಥವಾ ಮಗಳ ಶವ ಕಳಿಸಿಕೊಟ್ರೆ ಅದಕ್ಕಿಂತ ದೊಡ್ಡ ಆಘಾತ ಬೇರೆ ಏನಿದೆ? ಆ ಪೋಷಕರಿಗೆ ಇದಕ್ಕಿಂತ ದೊಡ್ಡ ಆಘಾತ ಬೇರೆ ಏನಿದೆ? ಪ್ರತಿ ಮಳೆಯಲ್ಲೂ ಇಂಥ ದುರಂತಗಳಾಗುವುದನ್ನು ನೋಡ್ತೇವೆ. ಅನಂತರ ಜನರು ಮರೆತು ಬಿಡ್ತಾರೆ, ಸರ್ಕಾರವೂ ಮರೆತು ಬಿಡುತ್ತೆ. ಈಗಲೂ ಕಟ್ಟಡಕ್ಕೆ ಸೀಲ್ ಹಾಕಿರುವುದು ಬಿಟ್ಟರೆ ಮತ್ತೇನೂ ಆಗಿಲ್ಲ. ವರದಿಗಳ ಪ್ರಕಾರ ಕೋಚಿಂಗ್ ಸೆಂಟರ್ನ ಮಾಲೀಕ ಅಭಿಷೇಕ್ ಗುಪ್ತಾ ಹಾಗೂ ಸಂಯೋಜಕ ದೇಶ್ಪಾಲ್ ಸಿಂಗ್ನ ಬಂಧನವಾಗಿದೆ. ಘಟನೆ ನಡೆದ ಬಳಿಕ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಅವರಲ್ಲಿ ಆಕ್ರೋಶ ಮಡುಗಟ್ಟಿದೆ. ನಿಜವಾಗಿಯೂ ಸಾವಿಗೀಡಾಗಿರುವವರು, ಸಾವಿಗೀಡಾದವರು ಎಷ್ಟು ಜನ ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಸಾವು ಸಂಭವಿಸಿರಬಹುದು ಎಂಬುದು ಅವರ ಅನುಮಾನವಾಗಿದೆ. ಕಟ್ಟಡ ನಿರ್ಮಾಣದಲ್ಲಿ ನಿಯಮ ಪಾಲನೆಯಾಗದೇ ಇರುವುದು ಒಂದೆಡೆ ಆದರೆ ಈ ಕೋಚಿಂಗ್ ಸಂಸ್ಥೆಗಳನ್ನು ನಡೆಸುವವರ ಹೊಣೆಗೇಡಿತನ ಇನ್ನೊಂದೆಡೆ ಇಂತಹ ಘಟನೆಗಳಿಗೆ ದಾರಿ ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳಿಂದ ಲಕ್ಷಗಟ್ಟಲೆ ಹಣ ಪೀಕುವ ಕೋಚಿಂಗ್ ಸೆಂಟರ್ಗಳು ಅದೇ ವಿದ್ಯಾರ್ಥಿಗಳ ಸುರಕ್ಷತೆಗೆ ಅಗತ್ಯವಾದ ವ್ಯವಸ್ಥೆ ಹೊಂದಿರ್ತವೆಯೇ ಎಂದರೆ ಖಂಡಿತ ಇಲ್ಲ. ಕೋಚಿಂಗ್ ಸೆಂಟರ್ಗಳು ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ ಚೇಂಬರ್ಗಳಾಗಿ ಕಾಣಿಸ್ತಾ ಇವೆ ಅಂತ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಈ ಘಟನೆಯ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ಕಳೆದ 10 ವರ್ಷಗಳಿಂದ Delhi ಯಲ್ಲಿ ಎಂತಹ ಸ್ಥಿತಿ ಇದೆ ಅಂದ್ರೆ ಯಾರು ಉತ್ತರದಾಯಿಗಳು ಎಂಬುದೇ ತಿಳಿಯದಂತಹ ಸ್ಥಿತಿಯಾಗಿದೆ. 2015ರಲ್ಲಿ ಗೃಹ ಸಚಿವಾಲಯ ಜಾರಿಗೊಳಿಸಿದ ಅಧಿಸೂಚನೆಯ ಪ್ರಕಾರ ದಿಲ್ಲಿಯಲ್ಲಿ ಅಧಿಕಾರಿಗಳ ಮೇಲೆ ಲೆಫ್ಟಿನೆಂಟ್ ಗವರ್ನರ್ ನಿಯಂತ್ರಣ ಇರಬೇಕು ಅಂತ ಹೇಳಿತು. ಐವರು ನ್ಯಾಯಾಧೀಶರ ಸಂವಿಧಾನ ಪೀಠ 2023ರಲ್ಲಿ ಭಿನ್ನವಾದ ತೀರ್ಪನ್ನ ಪ್ರಕಟಿಸಿತು. ದಿಲ್ಲಿಯ ಮಾಡೆಲ್ ಬೇರೆ ಸ್ವರೂಪದ್ದಾಗಿದ್ದು ಅದು ಇತರ ಕೇಂದ್ರಾಡಳಿತ ಪ್ರದೇಶಗಳಂತಲ್ಲ ಅಂತ ಕೋರ್ಟ್ ಹೇಳಿತು. ಪೊಲೀಸ್, ಸಾರ್ವಜನಿಕ ಸುವ್ಯವಸ್ಥೆ ಮತ್ತು ಭೂಮಿ ಈ ಮೂವರನ್ನ ಹೊರತುಪಡಿಸಿ ಉಳಿದವುಗಳ ಮೇಲೆ Delhi ಸರ್ಕಾರದ ಅಧಿಕಾರವಿರುತ್ತೆ ಅಂತ ತೀರ್ಪು ಬಂದಿತ್ತು. ಆದರೆ ಕೇಂದ್ರ ಸರ್ಕಾರ ಲೆಫ್ಟಿನೆಂಟ್ ಗವರ್ನರ್ ಕೈಗೆ ಅಧಿಕಾರ ಕೊಡುವ ಸುಗ್ರೀವಾಜ್ಞೆಯನ್ನ ಹೊರಡಿಸಿತು. Delhi ಮೇಲೆ ಸಂಪೂರ್ಣವಾದ ಹಿಡಿತ ಇರೋದು modi ಸರ್ಕಾರದ್ದು, ಅದರಲ್ಲೂ ವಿಶೇಷವಾಗಿ amit shah ಅವರದ್ದು ಅನ್ನೋದು ಓಪನ್ ಸೀಕ್ರೆಟ್. ದಿಲ್ಲಿಯ ಕೇಜ್ರಿವಾಲ್ ಸರ್ಕಾರವನ್ನ ಸ್ವತಂತ್ರವಾಗಿ ಕೆಲಸ ಮಾಡಲು modi ಸರ್ಕಾರ amit shah ಬಿಡೋದೇ ಇಲ್ಲ. ಆದ್ರೆ ಅದೇ ದಿಲ್ಲಿಯಲ್ಲಿ ಇಂತಹ ಘೋರ ದುರಂತ ಸಂಭವಿಸಿದಾಗ amit shah ಕಾಣೋದೇ ಇಲ್ಲ, ಅವರ ಅಡ್ರೆಸ್ ಇರೋದಿಲ್ಲ. ದಿಲ್ಲಿಯ ಮಾಲೀಕ amit shah ಅವರೇ ಬಂದು ಈ ದುರಂತದ ಕುರಿತು ಚರ್ಚೆಗೆ ಉತ್ತರಿಸಬೇಕು ಅಂತ ನಿನ್ನೆ ರಾಜ್ಯಸಭೆಯಲ್ಲಿ ಸಿಪಿಎಂ ಸಂಸದ ಜಾನ್ ಬ್ರಿಟಾಸ್ ಹೇಳಿದ್ದಾರೆ. ದೇಶದಲ್ಲಿ ಹೀಗೆ ಅಮಾಯಕರ ಸಾವುಗಳು ಸಂಭವಿಸುತ್ತಲೇ ಇರುತ್ತವೆ, ಆದ್ರೆ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ. 5 ವರ್ಷಗಳ ಹಿಂದೆ ತಕ್ಷಶಿಲಾ ಆರ್ಕೇಡ್ನಲ್ಲಿ ಬೆಂಕಿ ಆಕಸ್ಮಿಕ ಸಂಭವಿಸಿತು. ತರಬೇತಿಗೆ ಬಂದಿದ್ದ 22 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು. ಆ ಪ್ರಕರಣದ ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಹೊರಬಂದಿದ್ರು. ದಿಲ್ಲಿಯಾದ್ಯಂತ ನಿಯಮ ಮೀರಿದ ಕಟ್ಟಡಗಳ ಸಂಖ್ಯೆ ಕೆಲವು ನೂರರಷ್ಟಿರಬಹುದು. ಮಳೆ ನೀರು ನೆಲಮಾಳಿಗೆಗೆ ನುಗ್ಗಿ ಒಳಗಿದ್ದವರೆಲ್ಲ ಮುಳುಗಿ ಸಾಯುವಂತಾಗುತ್ತದೆ ಎಂದಾದರೆ ಸ್ಥಿತಿ ಹೇಗಿರಬಹುದು? ಮಳೆ ಶುರುವಾಗುವ ಮುನ್ನ ಚರಂಡಿಗಳ ಸ್ವಚ್ಛತೆ ಆಗಬೇಕು, ಆದ್ರೆ ಆಗ್ತಾ ಇದೆಯಾ? ಇನ್ನೊಂದೆಡೆ ಮಳೆ ಬೀಳುವ ರೀತಿಯಲ್ಲೂ ಭಾರಿ ಬದಲಾವಣೆಯಾಗಿದೆ. ತಿಂಗಳುಗಟ್ಟಲೆ ಬೀಳಬೇಕಾಗಿರುವ ಮಳೆ ಒಂದೆರಡೇ ದಿನಗಳಲ್ಲಿ ಬೀಳುವ ಸ್ಥಿತಿ ಎಲ್ಲವನ್ನು ಅಸ್ತವ್ಯಸ್ತ ಮಾಡ್ತದೆ. ದಿಲ್ಲಿಯ ತುಂಬಾ ಅವ್ಯವಸ್ಥೆಯೇ ಢಾಳಾಗಿ ಕಾಣಿಸ್ತದೆ. ದಿಲ್ಲಿಯ 100ಕ್ಕೂ ಅಧಿಕ ಸ್ಥಳಗಳಲ್ಲಿ ಮಳೆ ಬಂದ್ರೆ ನೀರು ತುಂಬಿಕೊಳ್ಳುವ ಸ್ಥಿತಿ ಇದೆ. ಚರಂಡಿಗಳು ಅತ್ಯಂತ ಹಳೆಯವಾಗಿದ್ದು ನೀರು ಹರಿಯದೇ ಇರುವ ಸ್ಥಿತಿ ಕೂಡ ಹಲವೆಡೆಗಳಲ್ಲಿ ಸಾಮಾನ್ಯವೇ ಆಗಿಬಿಟ್ಟಿದೆ. ದೇಶದ ರಾಜಧಾನಿಯಲ್ಲಿಯೇ ಇಂತಹ ಅವಸ್ಥೆಯಾದರೆ ಇದನ್ನು ಸರಿಪಡಿಸುವ ಉದ್ದೇಶವೂ ಇಲ್ಲವೆಂಬಂತೆ ಕಾಣ್ತಾ ಇದ್ರೆ ಮತ್ತೆಲ್ಲಿ ಸಾಧ್ಯವಾದೀತು? ಪ್ರಗತಿ ಮೈದಾನದ ಸುರಂಗ ಹೊಸದಾಗಿ ನಿರ್ಮಿಸಲಾಗಿರುವಂತದ್ದು. ಮಳೆಯಾದ್ರೆ ಇಲ್ಲಿಯೂ 2-3 ದಿನಗಳ ಕಾಲ ನೀರು ನಿಲ್ಲುವ ಸ್ಥಿತಿ ಇದೆ. 777 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಈ ಸುರಂಗ ಮಾರ್ಗದ ಕಥೆಯೇ ಹೀಗಾದ್ರೆ ಇನ್ಯಾವುದು ಸರಿ ಇರಲು ಸಾಧ್ಯ? ಕಳೆದ ತಿಂಗಳು Delhi ವಿಮಾನ ನಿಲ್ದಾಣದ ಟರ್ಮಿನಲ್ 1 ನಲ್ಲಿ ಛಾವಣಿ ಕುಸಿದು ಬಿದ್ದು ಒಬ್ಬ ಅಮಾಯಕ ಬಲಿಯಾದ್ರೆ ಹಲವರು ಗಾಯಗೊಂಡರು. ಬಲಿಯಾದ ವ್ಯಕ್ತಿಯ ಕುಟುಂಬದ ರೋದನ, ಅವರ ಆಕ್ರೋಶ ಮುಗಿಲು ಮುಟ್ಟುವಂತಿತ್ತು. ನಮ್ಮ ಕುಟುಂಬದ ಆಧಾರ ಸ್ತಂಭವನ್ನೇ ಈ ಸರ್ಕಾರ ಕಿತ್ತುಕೊಂಡಿತು ಅಂತ ಮೃತರ ಪತ್ನಿ ತೀವ್ರ ಆಕ್ರೋಶ ಹಾಗೂ ದುಃಖದಿಂದ ಹೇಳ್ತಾ ಇದ್ರು. ದೇಶದಾದ್ಯಂತ ಯುವಕರು ಓದುವುದಕ್ಕಾಗಿ Delhi ಸೇರ್ತಾರೆ, ಲಕ್ಷ ಲಕ್ಷ ಸುರಿದು ಕೋಚಿಂಗ್ ತೆಗೆದುಕೊಳ್ತಾರೆ. ಆದ್ರೆ ಅಂತಹ ವಿದ್ಯಾರ್ಥಿಗಳ ಜೀವವೇ ಅಪಾಯದಲ್ಲಿರುವುದು ನಿಜವಾಗಿಯೂ ಆಘಾತಕಾರಿ. ಏಕೆ ರಾಜಧಾನಿ ದಿಲ್ಲಿಯಲ್ಲಿಯೇ ಹೀಗಾಗ್ತದೆ? ಇಂತಹ ಸ್ಥಿತಿಯನ್ನ Delhi ಮುಟ್ಟಿರುವುದಾದ್ರೂ ಹೇಗೆ? ಕಳೆದ ವರ್ಷ ಮುಖರ್ಜಿ ನಗರದಲ್ಲಿ ಹುಡುಗಿಯರ ಪಿಜಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹಲವರು ಗಾಯಗೊಂಡಿದ್ರು. 3 ಮಹಡಿಗಳ ಆ ಕಟ್ಟಡ ಎನ್ಒಸಿಯನ್ನೇ ಹೊಂದಿರಲಿಲ್ಲ. ಇಂತಹ ಘಟನೆಗಳಾದಾಗೆಲ್ಲ ಅಕ್ರಮ ಕಟ್ಟಡಗಳ ಹುಡುಕಾಟ ನಡೆಯುವಂತೆ ಈ ಬಾರಿಯೂ ನಡೆದಿದೆ. 2020ರಲ್ಲಿ ಭಜನ್ಪುರದಲ್ಲಿ ಕೋಚಿಂಗ್ ಸೆಂಟರ್ ಇದ್ದ ಕಟ್ಟಡ ಕುಸಿದು ಬಿದ್ದು ಶಿಕ್ಷಕ ಹಾಗೂ 4 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು. 2023ರಲ್ಲಿ ದಿಲ್ಲಿಯ ಮುಖರ್ಜಿ ನಗರದಲ್ಲಿನ ಕೋಚಿಂಗ್ ಸೆಂಟರ್ನಲ್ಲಿ ಬೆಂಕಿ ಅನಾಹುತ ಸಂಭವಿಸಿತು. ಈಗ ದೇಶದಲ್ಲಿ ಕೋಚಿಂಗ್ ಅನ್ನೋದು ಒಂದು ಬೃಹತ್ ಉದ್ಯಮ, ಕೋಟಿ ಕೋಟಿ ವ್ಯವಹಾರದ ಬಿಸ್ನೆಸ್ ಅದು. ಎಲ್ಲ ಪಕ್ಷಗಳ ರಾಜಕಾರಣಿಗಳು ಅದರಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಇದ್ದೇ ಇರ್ತಾರೆ. ಆದ್ರೆ ಕೋಟಿ ಕೋಟಿ ಲಾಭ ಮಾಡುವ ಕೋಚಿಂಗ್ ಸೆಂಟರ್ಗಳಿಗೆ ನಿಯಮ ಪಾಲನೆಯ ಪರಿವೆಯೇ ಇರೋದಿಲ್ಲ.
ಸರ್ಕಾರ ಕೂಡ ಅವರಲ್ಲಿ ಈ ಬಗ್ಗೆ ಕೇಳೋದಿಲ್ಲ. ಪಕ್ಷ ಭೇದವಿಲ್ಲದೆ ಎಲ್ಲ ಸರ್ಕಾರಗಳು ಇಂತಹ ಕೋಚಿಂಗ್ ಸೆಂಟರ್ಗಳಿಗೆ ಕಡಿವಾಣ ಹಾಕೋದೇ ಇಲ್ಲ. ಬಿಜೆಪಿ ಪಕ್ಷವಂತೂ ಕೋಚಿಂಗ್ ಕಂಪನಿಗಳಿಂದ ಎಲೆಕ್ಟಾರಲ್ ಬಾಂಡ್ ರೂಪದಲ್ಲಿ ದೇಣಿಗೆ ಪಡೆದಿದೆ ಅಂತ ನಿನ್ನೆ ಸಂಸದ ಜಾನ್ ಬ್ರಿಟಾಸ್ ಆರೋಪಿಸಿದ್ದಾರೆ. ಬಹುತೇಕ ಕಟ್ಟಡಗಳು ಸುರಕ್ಷತೆಯ ಯಾವ ನಿಯಮವನ್ನು ಪಾಲನೆ ಮಾಡದೇ ಇರುವುದರ ಬಗ್ಗೆ ವರದಿಗಳು ಹೇಳ್ತಾ ಇವೆ. ಕೇಂದ್ರ ಸರ್ಕಾರವಂತೂ ಭವಿಷ್ಯತ್ ಕಾಲದ ಮಾತನಾಡ್ತಾ ವರ್ತಮಾನವನ್ನೇ ಮರೆತು ಬಿಟ್ಟಿದೆ. ಆದ್ರೆ ವರ್ತಮಾನದ ಬಗ್ಗೆಯೂ ಅದು ಮಾತನಾಡಬೇಕಿದೆ ಮತ್ತು ಯೋಚಿಸಬೇಕಿದೆ. ಇಂತಹ ಹಲವು ವಿಭಿನ್ನ ವಿಶಿಷ್ಟ ವಿಡಿಯೋಗಳಿಗಾಗಿ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದ.